Hi friends, welcome to my channel. First time ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಇವತ್ತು ಬಂದುಬಿಟ್ಟು ಒಂದಷ್ಟು ಬ್ಲೌಸ್ ಡಿಸೈನ್ ಬ್ಲೌಸ್ ಸ್ಟಿಚ್ ಮಾಡಿದ್ದೀನಿ, ಅದನ್ನು ತೋರಿಸೋಣ ಅಂತ. ಕೆಲವೊಂದು ಸಲ ವಿಡಿಯೋ ಮಾಡ್ಕೊಳ್ಳೋಕ್ಕೆ ಆಗೋದಿಲ್ಲ, ಅರ್ಜೆಂಟಾಗಿ ಹೊಲಿಸ್ತೀನಿ, ಅರ್ಜೆಂಟಾಗಿ ತೊಗೊಂಡೋಗ್ಬಿಡ್ತಾರೆ. ಇವತ್ತು ತೊಗೊಂಡೋಗೋಕೆ ಬರ್ತಾರೆ, ಅಟ್ಲೀಸ್ಟ್ ಒಂದು ವೀಡಿಯೋ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಅಂದರೆ ಈಗಿನ ಟ್ರೆಂಡಿಂಗ್ ಡಿಸೈನು ಅಂತ, ಮಾಮೂಲಿ ಬ್ಲೌಸ್ಗಳಾದ್ರೇನು ತೋರಿಸ್ಬೇಕು ಅನಿಸಿಲ್ಲ ನನಗೆ. ಇದು ಬಂದುಬಿಟ್ಟು ಡಿಸೈನ್ ಬ್ಲೌಸ್ ಆಗಿರೋದ್ರಿಂದ ತೋರಿಸೋಣ. ಆಮೇಲೆ ಒಬ್ಬರು ಇದೊಂದು ಮಾಮೂಲಿ ಪೋಟ್ಲಿ ಬಟನ್ ಇಟ್ಟು ಒಂದು ಬೋ ಇಟ್ಟು ಸಿಂಪಲ್ಲಾಗಿ ಮಾಡಿರುವಂಥ ಡಿಸೈನ್ ಇದು, ಓಕೆನಾ. ಸೀರೆ ಪೀಸಲ್ಲೇ ಸ್ವಲ್ಪ ಪೀಸ್ ಕಟ್ ಮಾಡಿಕೊಂಡು ಪೋಟ್ಲಿ ಬಟನ್ ಇಟ್ಬಿಟ್ಟು ಬೋ ಇಟ್ಬಿಟ್ಟು ರೆಡಿ ಮಾಡಿದ್ದೀನಿ. ಅವರೇನು ನಮಗೆ ಡಿಸೈನ್ ಹೇಳಲ್ಲ, ಯಾವ್ದಾದ್ರು ಸಿಂಪಲ್ ಡಿಸೈನ್ ಮಾಡಿ ಅಂತಾರೆ. ಆವಾಗ ನಾನು ಇವರು ನನ್ನ ರೆಗ್ಯುಲರ್ ಕಸ್ಟಮರ್ದಾಗಿರೋದ್ರಿಂದ ಸಿಂಪಲಾಗಿ ಮಾಡಿದ್ದೀನಿ. ಸ್ಲೀವ್ ಸ್ವಲ್ಪ ಡಿಫ್ರೆಂಟಾಗಿ ಏನಾದರೂ ಮಾಡಿ ಅಂದಿದ್ರು. ಮೇಲ್ಗಡೆ ಎರಡೇ ಎರಡು ಬಫ್ ಇಟ್ಟಿದ್ದೀನಿ, ಆ ಕಡೆ ಒಂದು ಈ ಕಡೆ ಒಂದು ಬಂದು ಕೆಳಗಡೆ ಈ ಥರ ಕಟ್ಟಿಕ್ಕಿ ಎರಡು ಬಟನ್ ಇಕ್ಕಿ ರೆಡಿ ಮಾಡಿರುವಂಥ ಸ್ಲೀವ್ಸ್ ಇದು. ಬಫು ಅಲ್ಲ, ಪ್ಲೇನು ಅಲ್ಲ, ಆ ಥರ ಹೊಲ್ದಿದ್ದೀನಿ. ತುಂಬ ಚೆನ್ನಾಗಿದೆ, ಅವ್ರಿಗಂತೂ ತುಂಬ ಇಷ್ಟ ಆಯಿತು. ನೋಡಿ ಈ ಥರ ಇದೆ. ಇದು ಒಂದು ಬ್ಲೌಸು. ಇದು ಆ್ಯಕ್ಚುಲಿ ಹೊಲ್ದು ಕೊಟ್ಟಿದ್ದೆ, ಒಂದು ಬಟನ್ ಹೋಗಿದೆ ಅಂದ್ಬಿಟ್ಟು ತೊಗೊಬಂದಿದ್ದಾರೆ. ಅದು ಮತ್ತೆ ಬಟನ್ ಹಾಕಿ ಕೊಡೋಣ ಅಂದ್ಬಿಟ್ಟು ಕೊಡ್ತಾಯಿದ್ದೀನಿ. ಮತ್ತು ಇನ್ನು ಬೇರೆ ಬ್ಲೌಸ್ ಬಂದುಬಿಟ್ಟು ಇದು ಒಬ್ಬರದೇನೆ, ಎಷ್ಟು ಮೂರು ಬ್ಲೌಸು ಒಬ್ಬರದೇನೆ. ಅದು ಅವ್ರಿಗೆ ಮುಂದೆ ಒಂದು ಡಿಸೈನ್ ಬೇಕಾಗಿತ್ತಂತೆ, ಆ ಡಿಸೈನ್ಗೋಸ್ಕರ ಮೂರು ಒಂದೇ ಥರ ಇಡ್ಸಿದ್ದಾರೆ ಮುಂದೆ ಡಿಸೈನ್ನ. ಆಲ್ರೆಡಿ ಇದು ಬಾರ್ಡ್ರಲ್ಲೇ ಮುಂದೆ ಬಾರ್ಡ್ರು, ಮುಂದೆ ಚಿಕ್ಕದಾಗಿ ಇಡಿ ಹಿಂದೆ ಇಡಿ ಅಂತ ಎಲ್ಲ ಹೇಳಿ ಇದು ಕ್ಯಾಲಫ್ ಡಿಸೈನ್ ಹೇಳಿದರು. ಸಣ್ಣ ಅದರಲ್ಲೇ ಬಾರ್ಡ್ರಲ್ಲೇ ಸ್ವಲ್ಪ ಸಣ್ಣ ಬಾರ್ಡ್ರ್ ತೊಗೊಂಡು ಮುಂದೆ ಕೊಡಿ, ಮುಂದೆ ಬಾರ್ಡರ್ ಕೊಡಿ, ಹಿಂದೆ ಕೊಡಿ ಅಂತ ಹೇಳಿದರು. ಮುಂದೆ ಇದು ಪ್ರಿನ್ಸ್ ಕಟ್ ಬರಬೇಕಿತ್ತು ಆ್ಯಕ್ಚುಲಿ. ಅವರು ಡಾಟ್ ಬ್ಲೌಸ್ ಕೊಟ್ಟಿದ್ದರು, ನಾನು ಅದನ್ನೇ ನೋಡಿ ಹಂಗೆ ಕಟ್ ಮಾಡಿಬಿಟ್ಟಿದ್ದೆ. ಅದಕ್ಕೋಸ್ಕರ ಈ ಪಟ್ಟಿನ ಹಾಗೆ ಕೊಟ್ಟಿದ್ದೀನಿ, ಪ್ರಿನ್ಸ್ ಕಟ್ ಮಾಡಿಲ್ಲ. ಪ್ರಿನ್ಸ್ ಕಟ್ಟಲ್ಲಿ ಈ ಡಿಸೈನ್ ಇದ್ದಿದ್ದು, ಕಟಿಂಗ್ ಮಾಡಿಬಿಟ್ಟು ಸ್ಟಿಚಿಂಗ್ ಕಟಿಂಗ್ ಮಾಡಿಬಿಟ್ಟಿದ್ದೆ. ಅದಕ್ಕೋಸ್ಕರ ಇದನ್ನು ಪಟ್ಟಿನ ಬಾರ್ಡರ್ನ ಕೆಳಗಡೆ ಹಾಗೆ ಕೊಟ್ಟಿದ್ದೀನಿ ಬೆಲ್ಟ್ಗೆ, ಓಕೆನಾ. ಮಾಮೂಲಿ ಕ್ಯಾಲಫ್ ಡಿಸೈನ್ ಬಂದಿದೆ, ಸೈಡಲ್ಲಿ ಸಣ್ಣದಾಗಿ ಅದೇ ಬಾರ್ಡರ್ ತೊಗೊಂಡು ಸಣ್ಣದಾಗಿ ಇಟ್ಟಿದ್ದೀನಿ. ಮತ್ತು ಹಿಂದೆಗೆ ದೊಡ್ಡ ಬಾರ್ಡ್ರ್ ಇಟ್ಟಿದ್ದೀನಿ. ಅಂದರೆ ಇದು ಬೋಟ್ ನೆಕ್ ಡಿಸೈನಲ್ಲಿ ಬಂದಿರುವಂಥ ಟ್ರೆಂಡಿಂಗ್ ಡಿಸೈನ್. ನೀವು ನೋಡಿರ್ಬೋದು, ಈಗ ತುಂಬ ಡಿಸೈನ್ ಈ ಥರ ಹೊಲ್ಸ್ಕೊತಾ ಇದ್ದಾರೆ. ಇದೇ ಬಾರ್ಡರ್ನ ಈ ಥರ ಇಟ್ಟಿದ್ದೀನಿ. ಸ್ವಲ್ಪ ಐರನ್ ಮಾಡಬೇಕು, ಇನ್ನೂ ಐರನ್ ಮಾಡಿಲ್ಲ. ಈ ಥರ ಇದೆ ಹಾಫ್ ಸ್ಲೀವ್ಸು. ಇದು ಎರಡನೇ ಸಲ ಹೊಲ್ಸಿದ್ರು. ಫಸ್ಟು ಒಂದು ಪ್ಲೇನ್ ಬ್ಲೌಸ್ ಹೊಲ್ಸಿದ್ರು ಅದೇ ಡಿಸೈನಲ್ಲಿ. ಇದು ಅದು ಕರೆಕ್ಟಾಗಿ ಬಂದರೆ ಇದು ಹೊಲಿಸ್ತೀನಿ ಅಂದ್ಬಿಟ್ಟು, ಅದು ಕರೆಕ್ಟಾಗಿ ಬಂತು ಅಂದ್ಬಿಟ್ಟು ಆಮೇಲೆ ಈ ಡಿಸೈನ ಹೊಲ್ಸಿರೋದು. ಇದಕ್ಕಿಂತ ಮುಂಚೆ ಒಂದು ಬ್ಲೌಸ್ ಹೊಲಿಸಿದ್ರು, ಅದು ಬಂದುಬಿಟ್ಟು ಪ್ಲೇನು, ಅಂದರೆ ಏನು ಡಿಸೈನ್ ಏನಿಲ್ಲ, ಮಾಮೂಲಿ ಬ್ಲೌಸು. ಅಂದರೆ ಅದೇ ಎಲ್ಲದಕ್ಕೂ ಮ್ಯಾಚಿಂಗ್ ಆಗೋ ಥರ ಹೊಲ್ಸ್ಕೊಂಡಿದ್ದಾರೆ ಅನ್ಕೋತೀನಿ. ಅದೊಂಥರ ಪರ್ಪಲ್ ಥರ ಬರುತ್ತೆ, ಡಾರ್ಕ್ ಪರ್ಪಲ್ ಅಂತಲೇ ಹೇಳ್ಬೋದು. ಮತ್ತು ಇದೆಲ್ಲ ನೋಡಿ ಈ ಥರ ಡಿಸೈನ್ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ, ಓಕೆನಾ. ಅದೇ ಇದೇ ಹೇಳ್ದಾಗೆ ಇದಾದಮೇಲೆ ಮತ್ತು ಇದು ಅವ್ರದ್ದೇನೆ, ಇದೇ ಫಸ್ಟ್ ಕೊಟ್ಟಿದ್ದಿದ್ದು ಬ್ಲೌಸ್ ಇದು. ಇದು ಹೊಲ್ದಾದ್ಮೇಲೆ ಅವರು ಆ ಬ್ಲೌಸು, ಅದಾದಮೇಲೆ ಇನ್ನೊಂದು ಬ್ಲೌಸು ಹೊಲ್ಸ್ಕೊಂಡಿದ್ದಾರೆ. ಮೂರು ಬ್ಲೌಸು ಒಬ್ಬರದೇನೆ, ಅದೇ ಹೇಳಿದ್ನಲ್ಲ ಮುಂದೆ ಅದೇ ಡಿಸೈನ್ ಬೇಕು ಅಂದ್ಬಿಟ್ಟು ಹೊಲ್ಸ್ಕೊಂಡಿದ್ದಾರೆ.
ಇದು ಈ ಥರ ಒಂಥರ ವಿ ಶೇಪಲ್ಲಿ, ಡೈಮಂಡ್ ಶೇಪಲ್ಲಿ ಬರುತ್ತಲ್ಲ ಆ ಡಿಸೈನ್ ಇದು. ಈ ಥರ ಇದು ಹೇಳಿದ್ನಲ್ಲ, ಇನ್ನೂ ಒಂದು ಬ್ಲೌಸ್ ಇದೆ. ಇವೆರಡು ಫಸ್ಟು ಇದು ಕೊಟ್ಟು, ಇದು ಆ್ಯಕ್ಚುಲಿ ಬ್ರೌನ್ ಥರ ಕಾಣಿಸ್ತಾ ಇದು ಪರ್ಪಲ್ ಕಲರ್ ಬರುತ್ತೆ, ಸ್ವಲ್ಪ ಡಾರ್ಕ್ ಪರ್ಪಲ್ ಥರ ಬರುತ್ತೆ. ಇದು ಹೊಲ್ದಾದ್ಮೇಲೆ ಕರೆಕ್ಟಾಗಿದೆ ಅಂದ್ಬಿಟ್ಟು ಅದು ಹೊಲ್ಸಿದ್ರು ಇನ್ನೊಂದು ಪರ್ಪಲ್ನ. ಅದಾದಮೇಲೆ ಇನ್ನೊಂದು ಬ್ಲೌಸ್ ಕೊಟ್ಟಿದ್ದಾರೆ. ಆ ಥರ ಒಂದೇ ಡಿಸೈನಲ್ಲಿ ಹಿಂದೆ ಮಾತ್ರ ಚೇಂಜ್ ಮಾಡಿಸ್ಕೊಂಡಿದ್ದಾರೆ, ಮುಂದೆ ಮಾತ್ರ ಒಂದೇ ಡಿಸೈನ್. ಓಕೆನಾ? ಇದು ಟ್ರೆಂಡಿಂಗಲ್ಲಿರೋ ಡಿಸೈನ್ ಆಗಿರೋದ್ರಿಂದ ತೋರಿಸ್ತಾ ಇರೋದು. ನಿಮಗೆ ಯಾವ ಡಿಸೈನ್ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ಮತ್ತು ಅದೇ ಇದು ಆದಮೇಲೆ ವಾಯ್ಸ್ ಕೊಟ್ಟಿದ್ದೆ, ಏನೋ ಗಲಾಟೆ ಸೌಂಡ್ ಕೇಳಿಸ್ತಿತ್ತು, ಅದಕ್ಕೆ ಮ್ಯೂಟ್ ಮಾಡಿ ಮತ್ತೆ ವಾಯ್ಸ್ ಕೊಡ್ತಾಯಿದ್ದೀನಿ. ಇದು ಅವ್ರದ್ದೇನೆ. ಮುಂದೆ ಮಾಮೂಲಿ ಸಿಂಪಲ್ಲಾಗಿ ಮಾಮೂಲಿ ಅದೇ ಡಿಸೈನು, ಅದೇ ಥರ ಡೈಮಂಡು ವಿ ಶೇಪಲ್ಲಿ ಮಾಡಿದ್ದೀನಿ. ಹಿಂದೆ ಬಂದ್ಬಿಟ್ಟು ಆ್ಯಕ್ಚುಲಿ ಅವರು ಲೇಸ್ ಅವರೇ ತೊಗೊಬಂದಿದ್ರು, ಅದು ಸ್ವಲ್ಪನೇ ತಂದಿದ್ದಾರೆ. ಹಿಂದೆ ಒಂದಕ್ಕೆ ಸಾಕಾಗಲ್ಲ ಅಂತ ಹೇಳಿದೆ ನಾನು. ಆಮೇಲೆ ಅದು ಒಂಥರ ವಿ ಶೇಪ್, ಹಿಂದೆನೂ ವಿ ಶೇಪ್ ಇಡ್ಸಿದ್ದಾರೆ, ಅದಕ್ಕೊಂದು ಇಡಿ, ನಿಮಗೆ ಉಳಿದ್ರೆ ಇಡಿ, ಇಲ್ದವ್ರು ಬೇಡ ಅಂದರು. ಆಮೇಲೆ ಲೇಸ್ ನಾವು ತರೋಣ ಅಂದರೆ ಮ್ಯಾಚಿಂಗ್ ಲೇಸ್ ಸಿಗಬೇಕಲ್ಲ, ಅದು ಎಲ್ಲಿ ತಂದಿದ್ದಾರೋ ಏನೋ ನಂಗೆ ಗೊತ್ತಿಲ್ಲ. ಅದಕ್ಕೋಸ್ಕರ ನಾವು ತಂದರೆ ಇಟ್ಕೊಡ್ತೀನಿ ಅಂದ್ಬಿಟ್ಟು ಹೇಳ್ಬಿಟ್ಟು ಅವ್ರಿಗೆ ಹಾಗೆ ಹೇಳಿದ್ದೀನಿ, ತಂದರೆ ಬೇಕಾದರೆ ಇಟ್ಕೊಡ್ತೀನಿ ಅಂತ. ಅವರು ಇರುವಷ್ಟು ಕಿಡಿ ಆಮೇಲೆ ನೋಡೋಣ ಅಂದರು. ಇನ್ನೇನು ಮಾಡೋಕ್ಕಾಗುತ್ತೆ, ಅದು ಅಷ್ಟಕ್ಕೆ ಆಗಿದ್ದು, ಕೆಳಗಡೆಗೂ ಸಿಕ್ಕಲಿಲ್ಲ ಬಾರ್ಡರ್ ಅದು. ಹಂಗಾಗಿ ಸುಮ್ಮನಾದೆ, ಅವರೇ ತಂದು ಕೊಟ್ಟರೆ ಇಟ್ಕೊಡೋಣ ಅಂದ್ಬಿಟ್ಟು ಸುಮ್ಮನಾಗಿದ್ದೀನಿ. ಒಟ್ಟು ಡಿಸೈನ್ ಚೆನ್ನಾಗಿದೆ. ಕೆಳಗಡೆ ಆ್ಯಕ್ಚುಲಿ ಬೇರೆ ಡಿಸೈನ್ ಇತ್ತು, ಅವ್ರು ವಿ ಶೇಪಲ್ಲೇ ಇಟ್ಬಿಡಿ ಅಂತ ಹೇಳಿದ್ರು. ಹಾಗೆ ಆ್ಯಕ್ಚುಲಿ ಅವರು ನೆಟ್ಟೆಡ್ ಥರ ಮಾಡಬೇಕಂತ ಏನೇನೋ ಡಿಸೈನ್ ಹೇಳಿದ್ರು. ಆದರೆ ಇದು ಈ ಡಿಸೈನ್ಗೆ ಅದು ಬರೋಲ್ಲ, ಮುಂದೆ ಡಿಸೈನ್ ಚೇಂಜ್ ಆಗುತ್ತೆ ಅಂದೆ. ಅವ್ರು ಮುಂದೆ ಅದೇ ಇರಲಿ, ಇದು ಹಿಂದೆ ಚೇಂಜ್ ಮಾಡಿ ಅಂತೇಳಿ ಹಿಂದೆ ಚೇಂಜ್ ಮಾಡಿಸ್ಕೊಂಡಿದ್ದಾರೆ. ಹಿಂದೆ ಲೈನಿಂಗ್ ಹಾಕ್ತೇನೆ ಮಾಡಬೇಕು ಅಂತ ಹೇಳಿದರು. ಅದು ಹಿಂಗಾಯಿತು, ಏನೂ ಮಾಡೋಕ್ಕಾಗಲ್ಲ ಒಂದೊಂದು ಸಲ. ಆ ಡಿಸೈನ್ ಒಂದು ಹಿಂದೆ ಡಿಸೈನ್ ಬೇರೆ ಇರುತ್ತೆ, ಮುಂದೆ ಡಿಸೈನ್ ಬೇರೆ ಇರುತ್ತೆ. ನಾವು ಅದಕ್ಕೆ ಅಡ್ಜಸ್ಟ್ ಮಾಡೋಕ್ಕೋದ್ರೆ ಅವಾಗ ಅವಾಗ ಬೇಡ ಅದೇ ಡಿಸೈನ್ ಬೇಕು ಅಂತ ಅವ್ರು ಅದನ್ನೇ ಮಾಡಿಸ್ಕೊಂಡಿದ್ದಾರೆ. ನೋಡಿ, ಮೂರು ಒಬ್ಬರದೇನೆ ಚೆನ್ನಾಗಿ ಬಂದಿದೆ ಒಟ್ಟಿನ ಡಿಸೈನ್ ಮೂರೂ. ಬಂದು ಇವಾಗ ತಗೊಂಡು ಹೋಗ್ತಾರೆ, ಫೋನ್ ಮಾಡಬೇಕು, ಫೋನ್ ಮೇಲೆ ಫೋನ್ ಮಾಡ್ತಾನೆ ಇದ್ದಾರೆ. ಹಂಗಾಗಿ ಮತ್ತು ಇದು ಒಬ್ಬರದು, ಇದು ಅದೇ ಥರನೇ ಕ್ಯಾಲಫ್ ಡಿಸೈನು. ಇದು ಆ್ಯಕ್ಚುಲಿ ದೊಡ್ಡ ಸೈಜ್ ಬ್ಲೌಸ್ ಇದು, 48 ಸೈಜು, ಎದೆ ಸುತ್ತಳತೆ ಬಂದ್ಬಿಟ್ಟು 48 ಬರುತ್ತೆ. ಇದು ಬಿಗ್ ಸೈಜ್ ಬ್ಲೌಸು ಅಂತಲೇ ಹೇಳ್ಬೋದು. ಇದನ್ನು ಈ ಥರ ಪೈಪಿಂಗು ಇದರಲ್ಲಿ ಸಿಲ್ವರ್ ಕಲರಲ್ಲಿ ಪೈಪಿಂಗ್ ಇಟ್ಟು ಡಿಸೈನ್ ಮಾಡಿರುವಂಥದ್ದು. ತುಂಬ ಚೆನ್ನಾಗಿ ಬಂದಿದೆ ಡಿಸೈನ್ ಅಂತೂ. ತೋಳ್ಗೂ ಕ್ಯಾಲಫ್ ಡಿಸೈನ್ ಮಾಡಿದ್ದೀನಿ, ನೆಕ್ಕಿಗೂ ಕ್ಯಾಲಫ್ ಡಿಸೈನ್, ಆ ಥರ ಡಿಸೈನ್ ಸುಮಾರು ಹೊಲ್ದಿದ್ದೀನಿ. ಓಕೆನಾ? ಈ ಥರ ಕ್ಯಾಲಫ್ ಡಿಸೈನು ಒಂದು 3-4 ಬ್ಲೌಸೇ ಹೊಲ್ದಿದ್ದೀನಿ. ಒಬ್ರಿಗೆ ಹೊಲ್ಕೊಟ್ಟೆ, ಅದನ್ನ ನೋಡಿ ಇನ್ನೊಬ್ಬರು ಸ್ಟೇಟಸ್ಗೆ ಹಾಕಿದ್ದೆ, ಅದು ನೋಡಿ ಇನ್ನೊಬ್ರು ಇನ್ನೊಬ್ರು ಅಂತ 3-4 ಜನ ಹೊಲ್ಸಿದ್ದಾರೆ ಆಯಿತು. ಮತ್ತು ಇವ್ರದ್ದೇನೆ ಇದು ಇನ್ನೊಂದು, ಅಂದರೆ ಇದಕ್ಕೇನು ಬಾರ್ಡರ್ ಇಲ್ಲ, ಮಾಮೂಲಿ ಅದೇ ಡಿಸೈನ್ ಈ ಥರ ಮಧ್ಯದಲ್ಲಿ ಒಂದು ಬಟನ್ ಇಟ್ಟು ಸ್ಟಿಚ್ ಮಾಡಿದ್ದೀನಿ. ಬಟನ್ ಏನಕ್ಕಪ್ಪ ಅಂದರೆ ಅವ್ರು ಟ್ಯಾಗ್ ಬೇಡ ಅಂದರು, ಅದಕ್ಕೋಸ್ಕರ ಬಟನ್ ಇಟ್ಟಿದ್ದೀನಿ. ಬಟನ್ ಇಟ್ಟಿದ್ರೆ ಸ್ವಲ್ಪ ಲೂಸ್ ಬರುತ್ತೆ, ಅವ್ರು ದಪ್ಪ ಇರೋದ್ರಿಂದ, ಆಮೇಲೆ ಟೈಟ್ ಆಗಿಬಿಟ್ರೆ ಕಷ್ಟ ಅಂದ್ಬಿಟ್ಟು ಸ್ವಲ್ಪ ಬಟನ್ ಇಕ್ಕಿ ರೆಡಿ ಮಾಡಿದ್ದೀನಿ. ಸ್ಲೀವ್ಸ್ಗೇನೂ ಇಲ್ಲ ಡಿಸೈನು. ಮತ್ತು ಈ ಥರ ಅಂದರೆ ಇದು ದೊಡ್ಡ ಬ್ಲೌಸು ಹೇಳಿದ್ನಲ್ಲ, ಎದೆ ಸುತ್ತಳತೆ ಬಂದ್ಬಿಟ್ಟು 48 ಸೈಜ್ ಬರುತ್ತೆ. ಓಕೆನಾ?
ಈ ಥರ ಡಿಸೈನ್ ಬ್ಲೌಸ್ನ ರೆಡಿ ಮಾಡಿದ್ದೀನಿ. ನಿಮ್ಗೆ ಯಾವ ಡಿಸೈನ್ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ, ಯಾವ ಡಿಸೈನ್ ಇಷ್ಟ ಆಯಿತು ಅಂದ್ಬಿಟ್ಟು. Thank you for watching, friends.